ತುಂಬ ಜನ ಕೇಳ್ತಾ ಇರ್ತೀರಾ, ಎಲ್ಲ ಮಗನೇ, ತುಂಬ ಜನ ಕೇಳ್ತಾ ಇರ್ತೀರಾ, ನಾನು ಹಾಕೋ ಪೋಸ್ಟು ನೀವು ನಿಮ್ದು ಓನ್ ಎಕ್ಸ್ಪೀರಿಯನ್ಸಾ ಅಥವಾ ನೀವು ಬೇರೆ ಎಲ್ಲಿಂದಾದ್ರೂ ಕೇಳಿ ತಿಳ್ಕೊಂಡಿರೋದಾ ಅಥವಾ ನೀವು ಬೇರೆ ಎಲ್ಲಾದ್ರೂ ನೋಡಿ ಅದನ್ನು ಕಾಪಿ ಮಾಡಿರೋದಾ ಅಂತ. ಸೊ ಆಲ್ಮೋಸ್ಟ್ 99% ಇದು ಫುಲ್ಲು ನನ್ನ ಲೈಫ್ ಎಕ್ಸ್ಪೀರಿಯನ್ಸ್, ನನ್ನ ಲೈಫಲ್ಲಿ ಏನೆಲ್ಲ ನಾನು ಅನುಭವಿಸಿದ್ದೀನೋ ಅದನ್ನೇ ನಾನು ನನಗೆ ಮಾರ್ನಿಂಗ್ ಏನಾದರೂ ಪೋಸ್ಟ್ ಮಾಡ್ತೀನಲ್ವ, ಎವ್ರಿ ಡೇ ಮಾರ್ನಿಂಗ್ ಪೋಸ್ಟ್ ಮಾಡ್ತೀನಲ್ವ, ಸೊ ಆಗ ಏನು ಟಕ್ಕಂತ ನನ್ನ ತಲೆಗೆ ಬರುತ್ತೆ ಅದನ್ನು ನಾನು ಪೋಸ್ಟ್ ಮಾಡ್ತೀನಿ. ಯಾವುದೇ ರೀತಿ ಕಾಪಿ ಎಲ್ಲ ಇರಲ್ಲ. ಕೆಲವೊಂದು ಈಗ ಏನೋ ಒಂದು ನೋಡಿರ್ತೀನಿ, ಯಾವುದಾದ್ರೂ ಒಂದು ಪೋಸ್ಟಲ್ಲಿ ನೋಡಿರ್ತೀನಿ ಅಥವಾ ಯಾವುದಾದ್ರೂ ಒಂದು ಇಮೇಜಲ್ಲಿ ನೋಡಿರ್ತೀನಿ ಅಂತಂದರೆ ಅದು ನನಗೆ ರಿಲೇಟೆಡ್ ಆಗಿದ್ದು ಅದಕ್ಕೆ ಒಂದು ಮೀನಿಂಗ್ ಇತ್ತು ಅಥವಾ ಅದು ಎಲ್ಲರ ಲೈಫಲ್ಲಿ ಒಂದು ಪ್ಲಸ್ ಪಾಯಿಂಟು ಅಥವಾ ಮೈನಸ್ ಪಾಯಿಂಟು ಆಗಿರುತ್ತೆ ಅಂದಾಗ ಮಾತ್ರ ಅದನ್ನು ಹಾಕಿದ್ದೀನಿ. ತುಂಬ ಕಡಿಮೆ, ಒಂದು 1% ಇರ್ಬೋದು ಅಷ್ಟೇ. ಇನ್ನು ಮಿಕ್ಕಿದೆಲ್ಲನೂ ನನ್ನ ಲೈಫಲ್ಲಿ ನಡೆದಿರೋವಂಥ ಎಕ್ಸ್ಪೀರಿಯೆನ್ಸನ್ನೇ ನಾನು ಅದರಲ್ಲೇ ಹಾಕಿರೋದು. ಸೊ ಅದು ತುಂಬ ಜನಕ್ಕೆ ರಿಲೇಟೆಡ್ ಆಗಿದೆ. ತುಂಬ ಜನ ನಮ್ಮ ಲೈಫಲ್ಲಿ ಈ ಥರ ಆಗ್ತಿದೆ, ನಮ್ಮಲ್ಲೂ ಈ ಥರ ಜನ ಇದ್ದಾರೆ, ಈ ಥರದ್ದೆಲ್ಲ ಹಾಕ್ತಾ ಇರ್ತೀರಾ. ಸೊ ಅದರಿಂದ ಕೆಲವೊಬ್ಬರು ಕೇಳ್ತೀರಾ, ನೀವು ಯಾವ ಥರ ಇದನ್ನು ತಗೊಳ್ತೀರಾ ಅಂತ. ಸೊ ನಾನು ಯಾವ ಥರನೂ ತಗೊಳ್ಳಲ್ಲ, ಈ ಕಿವಿಯಲ್ಲಿ ಹಾಕೊಂಡು ಈ ಕಿವಿಯಲ್ಲಿ ಬಿಟ್ಬಿಡ್ತೀನಿ ಕೆಲವೊಂದನ್ನು. ಸೊ ಕೆಲವೊಂದನ್ನು ಯಾವ ಥರ ಡೈರೆಕ್ಟಾಗಿ ಫೇಸ್ ಮಾಡಬೇಕು ಆ ಥರ ಫೇಸ್ ಮಾಡ್ತೀನಿ. ಸೊ ಏನು ಬೆಳಕು ಬೀಳ್ತದೆ. ಸೊ ಆ ಥರ. ಸೊ ತುಂಬ ಥಿಂಕ್ ಮಾಡಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಬರೋದು ಬರ್ತಾ ಇರತ್ತೆ, ಹೋಗೋದು ಹೋಗ್ತಾ ಇರತ್ತೆ. ಲೈಫ್ನ ನಮ್ಗೆ ಹೆಂಗ್ ಬೇಕೋ ಹಂಗೆ ತಗೋಬೇಕು, ಬೇರೆಯವ್ರಿಗೋಸ್ಕರ ಲೈಫ್ನ ತಗೊಳ್ಳೋದಲ್ಲ. ನಮಗೆ ದೇವ್ರು ಇವತ್ತು ಎಷ್ಟು ಶಕ್ತಿ ಕೊಟ್ಟಿರ್ತಾನೋ ಅಷ್ಟರಲ್ಲಿ ನಾವು ಜೀವನ ನಡೆಸ್ಬೇಕು. ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಅನ್ನೋರ್ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ನಾವು ಅವ್ರಿಗೋಸ್ಕರ ಬದುಕೋ ಥರ ಆಗುತ್ತೆ. ಸೊ ಹಾಗಾಗಿ ನನ್ನ ಲೈಫಲ್ಲಿ ಏನು ನಡೆಯುತ್ತೆ ಅದನ್ನ ಹಾಗೆ ರ್ಯಾಂಡಮ್ ಆಗಿ ಹಾಕ್ತಾ ಹೋಗ್ತಾ ಇರ್ತೀನಿ ಅಷ್ಟೇನೆ. ಅದು ತುಂಬ ಜನ ಪ್ರತಿದಿನ ಇಲ್ಲಾಂದ್ರೂ ಒಂದೊಂದು ಪೋಸ್ಟ್ಗೆ ಒಂದು 200ರಿಂದ 300 ಜನ ಕಮೆಂಟ್ಸ್ ಹಾಕ್ತಾನೆ ಇರ್ತೀರಾ, ಈ ಥರ ನಮ್ಮ ಲೈಫಲ್ಲೂ ಆಗಿದೆ, ನೀವು ಓನ್ ಎಕ್ಸ್ಪೀರಿಯನ್ಸ ಮತ್ತು ಇದನ್ನು ಯಾವ ಥರ ಫೇಸ್ ಮಾಡ್ತೀರಾ ಅನ್ನೋ ಥರ ತುಂಬ ಕ್ವಶನ್ಸ್ ಎಲ್ಲ ಬರುತ್ತೆ. ಕೆಲವೊಂದಕ್ಕೆ ಅಲ್ಲಲ್ಲೇ ಉತ್ತರ ಕೂಡ ಕೊಟ್ಟಿದ್ದೀನಿ ನಾನು.
ಹೇಳೋರು ಕೇಳೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ತಾ ಕುತ್ಕೊಂಡಿದ್ರೆ ನಮ್ಮ ಜೀವನ ನಾವು ನಡ್ಸ್ಕೊಳ್ಳೋದಕ್ಕಾಗಲ್ಲ, ಅವ್ರಿಗೋಸ್ಕರನೇ ಬದುಕಬೇಕಾಗತ್ತೆ. ಸೊ ನಾನು ಅಂಥದ್ದನ್ನು ಈ ಕಿವಿಯಲ್ಲಿ ಹಾಕೊಂಡು ಈ ಕಿವಿಯಲ್ಲಿ ಬಿಟ್ಬಿಡ್ತೀನಿ, ಅಂಥವ್ರ ಸವಾಸಕ್ಕೂ ನಾನು ಹೋಗೋಕ್ಕೆ ಹೋಗಲ್ಲ. ಹೇಳೋರು ಹೇಳ್ತಾನೆ ಇರಲಿ, ನಮ್ಮ ಜೀವನ ನಾವು ನೋಡ್ಕೊಳ್ಳೋಣ ಅಂತ. ಮೋಸ್ಟ್ಲಿ ನಾನೇನಾದರೂ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿದ್ದಿದ್ರೆ ಇವತ್ತು ಅವ್ರ ಜೊತೆ ನಾನು ಅವ್ರ ಜಾಗದಲ್ಲಿ ಇರಬೇಕಾಗಿರ್ತಾಯಿತ್ತು ಅನಿಸುತ್ತೆ. ಸೊ ಇವತ್ತು ನನಗಿಷ್ಟ ಬಂದಂಗೆ ನಾನು ಬದುಕ್ತಾ ಇರೋದಕ್ಕೆ ಇವತ್ತು ನಾನು ನೆಮ್ಮದಿಯಾಗಿ ಖುಷಿಯಾಗಿ ನಾನು ನನ್ನ ಗಂಡ ಮಕ್ಕಳು ಅನ್ನೋ ಒಂದು ಪುಟ್ಟ ಪ್ರಪಂಚದಲ್ಲಿ ನಾನು ಬದುಕ್ತಾ ಇದ್ದೀನಿ. ಸೊ ಹೇಳೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ನೀವು ಕೂಡ ಆದಷ್ಟು ಅಂಥವರಿಂದ ದೂರ ಇದ್ಬಿಡಿ. ಸೊ ನನ್ನ ಹಾಕುವಂಥ ಪೋಸ್ಟು ತುಂಬ ಜನಕ್ಕೆ ಇನ್ಸ್ಪೈರ್ ಆಗಿದೆ, ತುಂಬ ಜನ ತುಂಬ ಪಾಸಿಟಿವ್ ಆಗಿ ಮೆಸೇಜ್ ಮಾಡ್ತಾ ಇರ್ತೀರಾ. ಸೊ ಅಂಥವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಅಂದರೆ ತುಂಬ thanks. So ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ಹೀಗೆ ಇರಲಿ. ಹಾಗೆ ಆದಷ್ಟು ನಾನು ಹಾಕೋದ್ರಿಂದ ನಿಮಗೆ ಒಳ್ಳೆ ವಿಷಯ ಸಿಗುತ್ತೆ ಅನ್ನೋದೇ ಆದರೆ ನಿಮ್ಮ ಜೀವನದಲ್ಲಿ ಅದನ್ನು ಕೂಡ ಅಳವಡಿಸ್ಕೊಳ್ಳಿ.
ಸೊ ನಾನಂತೂ ಇದೇ ಥರನೇ ಇರೋದು. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಯಾರ ಬಗ್ಗೆನೂ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಅವ್ರವ್ರ ಲೈಫು ಅವ್ರವ್ರಿಗೆ ಬಿಟ್ಟಿದ್ದು ಅಂತ ಬದುಕ್ತಾ ಇರ್ತೀನಿ.